ಗೌರವಾನ್ವಿತ ಪ್ರಾಚಾರ್ಯರೇ, ಗೌರವಾನ್ವಿತ ಜಗದೀಶರವರೇ, ಗೌರವಾನ್ವಿತ ಶಿಕ್ಷಕರವರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ದಿವಸ ನಿಮ್ಮೊಂದು ನಿಮ್ಮ ಮುಂದೆ ಒಂದು ಫಲಕ ಕಾಣ್ತಾ ಇದೆ, ಅಂತರಾಷ್ಟ್ರೀಯ ಮಾತೃಭಾಷಾ ದಿವಸ ಎನ್ನುವಂಥದ್ದು. ಹಾಗಾದರೆ ಮಾತೃಭಾಷೆ ಅಂತ ನಾವು ಬಹಳ ಕಡೆ ಅದನ್ನು ಬಳಸ್ತೇವೆ. ಮಾತೃಭಾಷೆ ಅಂದ್ರೆ ಏನು? ಕನ್ನಡದ ಕಣ್ಣೂರಾಗಿರುವಂಥ ಬಿ ಎಂ ಸಿ ಅವರು ಒಂದು ಕಡೆ ಹೇಳ್ತಾರೆ, ಮೊದಲು ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲವ ತೆರೆದು ತಂದ ಮಾತದಾವುದು. ನಮ್ಮ ಹುಟ್ಟಿನಿಂದ ಬಂದಂಥ ಭಾಷೆ ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಮಗುವಿನ ಮೊದಲ ಕರೆಯೋಲೆ, ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ನಾವು ಹುಟ್ಟಿನಿಂದ ಬಂದಂಥ ನಮ್ಮ ನಮ್ಮೊಡನೆ ಬಂದಂಥ ಭಾಷೆ ಈ ಮಾತೃಭಾಷೆ. ಈ ಮಾತೃಭಾಷಾ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಹಾಗಾದರೆ ಇದರ ಹಿನ್ನೆಲೆಯನ್ನು ನಾವು ತಿಳ್ಕೊಳ್ಳೇಬೇಕು. ಈ ಮಾತೃಭಾಷಾ ಅಂತರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆ ಯುನೆಸ್ಕೋ ಅಂದರೆ ವಿಶ್ವಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಅಂತರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆಯನ್ನು ಆಚರಿಸಬೇಕು ಅಂತ ನಿರ್ಣಯವನ್ನು ಕೈಗೊಂಡಿತು. ಹಾಗೆ ಎರಡು ಸಾವಿರದಿಂದ ಹಿಡಿದು ಈಗಿನವರೆಗೂ ಈ ಮಾತೃಭಾಷಾ ದಿನಾಚರಣೆ ನಡೀತಾನೇ ಇದೆ. ಅದರ ಅಂಗವಾಗಿ ಎರಡು ಸಾವಿರದ ಎಂಟರಲ್ಲಿ ವಿಶ್ವಸಂಸ್ಥೆ ಈ ಭಾಷಾ ವರ್ಷ ಅಂತ ಹೇಳ್ಬಿಟ್ಟು ಆಚರಿಸ್ತು. ಇದರ ಹಿನ್ನೆಲೆ ಎಲ್ಲಿಂದ ಆರಂಭವಾಗ್ತದೆ? ಇದರ ಹಿನ್ನೆಲೆ ಆರಂಭವಾಗುವುದು ಸಹಿತ ನಮ್ಮ ನೆರೆಯ ಬಾಂಗ್ಲಾ ದೇಶದಿಂದ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯವಾಯಿತು. ಸ್ವಾತಂತ್ರ್ಯವಾದ ನಂತರ ಭಾರತ ಮತ್ತು ಪಾಕಿಸ್ತಾನ ಎನ್ನುವಂಥ ದೇಶ ವಿಭಜನೆ ಆಯಿತು. ಆ ಪಾಕಿಸ್ತಾನ ಮತ್ತು ಪಾಕಿಸ್ತಾನದಲ್ಲೂ ಎರಡು ಭಾಗವಾಯಿತು, ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ. ಪೂರ್ವ ಪಾಕಿಸ್ತಾನ ಅಂತಂದ್ರೆ ಇಂದಿನ ಬಾಂಗ್ಲಾ. ಆದರೆ ಅದು ಸಂಪೂರ್ಣ ಪಾಕಿಸ್ತಾನ ಎನ್ನುವಂಥ ಒಂದು ದೇಶದ ಅಂಗವಾಗಿತ್ತು. ಆ ಸಮಯದಲ್ಲಿ ಅಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪಾಕಿಸ್ತಾನ ಉರ್ದುವನ್ನು ಒಂದು ಅಧಿಕೃತ ಮಾತೃಭಾಷೆಯಾಗಿ, ಅಲ್ಲಿಯ ಭಾಷೆಯಾಗಿ ಪರಿಣಮಿಸಿತು. ಅದಕ್ಕಾಗಿ ಢಾಕಾದಲ್ಲಿ ಇರುವಂಥ ವಿದ್ಯಾರ್ಥಿಗಳು ಬೀದಿಗಿಳಿದ್ರು. ಇಲ್ಲ, ಇದು ಸರಿ ಇಲ್ಲ, ನಾವು ಪೂರ್ವ ಪಾಕಿಸ್ತಾನದವರು ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸೋದಿಲ್ಲ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಬೀದಿಗಿಳಿದು ಹೋರಾಟ ಮಾಡಿದ್ರು. ನಂತರ ಪೊಲೀಸರ ಗುಂಡಿಗೆ ಬಲಿಯಾದರು, ಹುತಾತ್ಮರಾದರು. ಇವತ್ತೂ ಸಹಿತ ಬಾಂಗ್ಲಾದೇಶದಲ್ಲಿ ಈ ದಿವಸವನ್ನು, ಅಂದರೆ ಫೆಬ್ರವರಿ ಇಪ್ಪತ್ತೊಂದು ಏನುಂಟು ಆ ಇಪ್ಪತ್ತೊಂದನ್ನು ಶಹೀದ್ ದಿವಸ್ ಅಂತ ಆಚರಿಸ್ತಾರೆ. ಆ ನಂತರ ನಿಮ್ಗೆ ಗೊತ್ತೇ ಇದೆ ಇತಿಹಾಸ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ದೇಶ ಇದಾಯಿತು. ಆ ನಂತರ ಬಾಂಗ್ಲಾ ಅಲ್ಲಿಯ ಬಂಗಾಲಿಯನ್ನ ಒಂದು ಮಾತೃಭಾಷೆಯಾಗಿ ಪರಿಣಮಿಸಿತು, ಒಂದು ಅಲ್ಲಿಯ ಆಡಳಿತ ಭಾಷೆಯಾಗಿ ಇದು ಮಾಡ್ತು. ಇವೆಲ್ಲ ಒಂದು ಘಟನೆಗಳು ಏನು ನಡೆದವು, ಆ ಘಟನೆಗಳ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಯುನೆಸ್ಕೋ ಈ ಮಾತೃಭಾಷಾ ದಿನಾಚರಣೆ ಅಂದರೆ ಕೇವಲ ಆ ಒಂದು ಘಟನೆ ಅಷ್ಟೇ ಅಲ್ಲ, ಯಾಕೆ ಅಂತಂದರೆ ಭಾರತದ ತುಂಬ ಅಷ್ಟೇ ಅಲ್ಲ, ವಿಶ್ವದ ತುಂಬ ಅನೇಕ ಭಾಷೆಗಳಿವೆ. ಅವು ಬಳಕೆಯಾಗದೆ ಕೆಲವೊಮ್ಮೆ ಬೇರೆ ಭಾಷೆಯ ಹೇರಿಕೆಯ ಕಾರಣದಿಂದ ನಶಿಸಿ ಹೋಗ್ತಾ ಇವೆ. ಆ ನಶಿಸಿ ಹೋಗ್ತಾ ಇರುವಂತಹ ಭಾಷೆಯನ್ನು ಉಳಿಸಲಿಕ್ಕೆ ಒಂದು ಕೊನೆಯ ಪ್ರಯತ್ನ ಎನ್ನುವಂತೆ ಈ ಮಾತೃಭಾಷಾ ದಿನಾಚರಣೆಯನ್ನು ಆಚರಿಸಬೇಕು ಎನ್ನುವಂಥ ಒಂದು ಅಂಶ ಅವರ ಕಲ್ಪನೆಗೆ ಬಂತು. ಆ ದಿವಸದಿಂದ ಅವರು ಮಾತೃಭಾಷಾ ದಿನಾಚರಣೆಯನ್ನು ಆಚರಿಸಬೇಕು ಅಂತ ಘೋಷಣೆ ಮಾಡಿದ್ರು. ಆದ್ದರಿಂದ ಎರಡು ಸಾವಿರನೇ ಇಸ್ವಿಯಿಂದ ಈ ಅಂತಾರಾಷ್ಟ್ರೀಯ ಮಾತ್ರ ಮಾತೃಭಾಷಾ ದಿನಾಚರಣೆಯಾಗಿ ಈ ಫೆಬ್ರವರಿ ಇಪ್ಪತ್ತೊಂದನ್ನು ಆಚರಿಸ್ತಾರೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಮೂರು ವಿದ್ಯಾರ್ಥಿಗಳನ್ನು ನಿಮ್ಮ ಮುಂದೆ ಕರಿತೇನೆ. ಮೊದಲಿಗೆ ಶ್ರೇಯಾಳನ್ನ ಇಲ್ಲಿ ಅವಳ ವಿಚಾರದೊಂದಿಗೆ ಈ ವೇದಿಕೆಗೆ ಆಗಮಿಸಿ.
करुणा आणि वात्सल्य अशा दैवी भावनांनी नटलेली आपली मातृभाषा ही आपल्या व्यक्तिमत्वाची आणि स्वाभिमानाची अभिव्यक्ती आहे. आंतरराष्ट्रीय मातृभाषा दिनाच्या सर्वांना हार्दिक शुभेच्छा. आंतरराष्ट्रीय मातृभाषा दिन दरवर्षी फेब्रुवारी एकवीसला साजरा केला जातो. न सतरा नोव्हेंबर एकोणीसशे नव्याण्णवला युनेस्कोने हा दिवस आंतरराष्ट्रीय मातृभाषा दिन म्हणून जाहीर केला.
मातृभाषा ही आपली पहिली भाषा असते आणि ती आपल्या सांस्कृतिक ओळखीचे प्रतीक असते. मातृभाषा ही आपल्या जीवनाचा पाया असते आणि ती आपल्या संवाद साधण्याच्या पद्धतीला आकार देते. मातृभाषा एक व्यक्ती जन्मापासून उघड केलेली भाषा आहे. आंतरराष्ट्रीय मातृभाषा दिन का साजरा केला जातो? का तर दोन हजारपासून आंतरराष्ट्रीय मातृभाषा जगभरात शांतता, मातृ बहुभाषिकतेला आणि सर्व मातृभाषांचे संरक्षण करण्यासाठी करण्यात आले आहे. एकवीस फेब्रुवारी एकोणीसशे बावन्नमध्ये बंगाली भाषा बांगला ओळखावी म्हणून बांगलादेशात हा उत्सव साजरा केला जातो. नोव्हेंबर एकोणीसशे नव्याण्णवमध्ये संयुक्त राष्ट्र शैक्षणिक, वैज्ञानिक आणि सांस्कृतिक संघटनाच्या जनरल कॉन्फरन्सने हा दिवस जाहीर केला. संयुक्त राष्ट्र महासभेने सोळा मे दोन हजार एक रोजी वापरल्या जाणाऱ्या सर्व भाषांचे संरक्षण करण्यासाठी आणि प्रोत्साहित करण्यासाठी त्याच्या सदस्याने राज्य केले. धन्यवाद.
ನಾನು ಎಂಟನೇ ತರಗತಿಯ ವಿದ್ಯಾರ್ಥಿ ಗಣೇಶ್ನನ್ನು ಅವರ ವಿಚಾರವನ್ನು ಪ್ರಸ್ತುತಪಡಿಸಲಿಕ್ಕಾಗಿ ಆಹ್ವಾನಿಸ್ತಾ ಇದ್ದೇನೆ.
ಮಾತೃಭಾಷೆ ಎಂಬ ಪದ ಒಬ್ಬರ ಸ್ಥಳೀಯ ಭಾಷೆಯನ್ನು ಸೂಚಿಸುತ್ತದೆ. ಮಾತೆಯಿಂದ ಕಲಿತ ಭಾಷೆಯೇ ಮಾತೃಭಾಷೆ. ಮಗುವು ತನ್ನ ತಾಯಿಯಿಂದ ಕಲಿತ ಭಾಷೆಯನ್ನು ಮಾತೃಭಾಷೆ ಎಂದು ಹೇಳುತ್ತಾರೆ. ಇದನ್ನು ನಾವು ನಮ್ಮ ಪ್ರೀತಿ ಪಾತ್ರರ ಜೊತೆ ಸಂವಹನ ಮಾಡಲು ಬಳಸುವ ಭಾಷೆಯೇ ಮಾತೃಭಾಷೆ. ಪ್ರತಿಯೊಬ್ಬರ ಜೀವನದಲ್ಲಿ ಮಾತೃಭಾಷೆ ಬಹಳ ಮುಖ್ಯ ಮತ್ತು ಒಬ್ಬ ವ್ಯಕ್ತಿಯ ತನ್ನ ವ್ಯಕ್ತಿಯು ತನ್ನ ಮಾತೃಭಾಷೆಯ ಮೇಲೆ ಹೆಚ್ಚು ಹಿಡಿತ ಸಾಧಿಸುತ್ತಾನೆ ಹಾಗೂ ಎಲ್ಲ ಭಾಷೆಗಳನ್ನು ಬಹಳ ಸುಲಭವಾಗಿ ಕಲಿಯುತ್ತಾನೆ. ಮಾತೃಭಾಷೆಯು ನೀವು ವಾಸಿಸುತ್ತಿರುವ ಸ್ಥ ಸಂಸ್ಕೃತಿ ಮತ್ತು ಸಮಾಜವನ್ನು ಪ್ರತಿನಿಧಿಸುತ್ತದೆ. ಇಂದು ಎಲ್ಲ ಭಾರತೀಯರು ತಮ್ಮ ಮಾತೃಭಾಷೆಯನ್ನು ಕಲಿಯಲು, ಅದನ್ನು ಬಳಸಲು ಮತ್ತು ಈ ಪರಂಪರೆಯನ್ನು ಉಳಿಸಲು ಪ್ರೋತ್ಸಾಹಿಸಬೇಕಾಗಿದೆ. ಮಾತೃಭಾಷೆಯ ರಕ್ಷಣೆಯ ಕೊರತೆಯಿಂದ ಕಳೆದ ಐದು ದಶಕದಲ್ಲಿ ಸುಮಾರು ಐವತ್ತು ಮಾತೃಭಾಷೆಗಳು ಭಾರತದಲ್ಲಿ ನಶಿಸಿ ಹೋಗಿವೆ. ಇಂದು ನಾವು ಮಾತೃಭಾಷೆಯನ್ನು ಅಳವಡಿಸಿಕೊಂಡು ಮುಂದಿನ ಪೀಳಿಗೆಗಾಗಿ ಕಲಿಸಬೇಕಾಗಿದೆ. ಮಾತೃಭಾಷೆಯನ್ನು ರಕ್ಷಿಸಲು ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೊಂದರಂದು ಅಂತರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಆಚರಿಸುತ್ತಾರೆ. ನಮ್ಮ ಭಾಷೆ ನಮ್ಮ ಹೆಮ್ಮೆ, ನಮ್ಮ ಮಾತೃಭಾಷೆ ನಮ್ಮ ಗೌರವದಂತೆ. ಧನ್ಯವಾದಗಳು.
ಧನ್ಯವಾದಗಳು. ಮುಂದಿನ ಸರಣಿಯಲ್ಲಿ ನಾನು ಮೂರು ವಿದ್ಯಾರ್ಥಿಗಳನ್ನ ಈ ಧ್ವನಿವರ್ಧಕ ಮುಂದೆ ಆಹ್ವಾನಿಸ್ತಾ ಇದ್ದೇನೆ. ಅವರು ಈ ಮೂರು ಭಾಷೆಯಲ್ಲಿ ನಾವು ಸಾಮಾನ್ಯವಾಗಿ ಬಳಕೆಯಾಗುವಂತಹ ವಾಕ್ಯಗಳನ್ನ ಇಲ್ಲಿ ಬಳಕೆ ಮಾಡಿ.
ನನ್ನ ಹೆಸರು ಸುಜಲ್. ನನ್ನ ಮಾತೃಭಾಷೆ ಕನ್ನಡ. ನಾನು ನನ್ನ ಭಾಷೆಯಲ್ಲಿ ಹಲವು ವಾಕ್ಯವನ್ನು ಹೇಳುತ್ತೇನೆ.
माझं नाव सोहम. माझी मातृभाषा मराठी. मी माझ्या भाषेत काही वाक्य सांगतो.
मेरा नाम कल्पना है। मेरी मातृभाषा हिंदी। मैं मेरी भाषा में कुछ वाक्य कहना चाहती हूँ।
ಶುಭ ಮುಂಜಾನೆ, ನಮಸ್ಕಾರಗಳು.
शुभ सकाळ, नमस्कार.
सुप्रभात, नमस्कार।
ನೀವು ಹೇಗೆ
तुम्ही कसे आहात?
आप कैसे हो?
ಊಟ ಆಯಿತಾ?
जेवण झाले का?
खाना खा लिए?
ನಮ್ಮ ಶಾಲೆಯನ್ನು ನಾವು ಸ್ವಚ್ಛತೆಯಿಂದ ಇಟ್ಟುಕೊಳ್ಳಬೇಕು.
आपली शाळा आपण स्वच्छ ठेवली पाहिजे.
हम अपने विद्यालय को स्वच्छ रखना चाहते हैं।
ನಿಮ್ಮ ಅಭ್ಯಾಸ ಚೆನ್ನಾಗಿ ನಡೆಯುತ್ತಿದೆಯೇ?
तुमचा अभ्यास चांगला चालत आहे का?
आपकी पढ़ाई अच्छी चल रही है क्या?
धन्यवाद.
धन्यवाद।
ಧನ್ಯವಾದ.
ಈ ಕಾರ್ಯಕ್ರಮದ ಕೊನೆಯಲ್ಲಿ ನಾವೆಲ್ಲ ಸೇರಿ ಕನ್ನಡದ ಕುರಿತಾಗಿ ಒಂದು ಹಾಡನ್ನು ಹಾಡೋಣ. ನಾನು ನಮ್ಮ ಸಂಗೀತ ವಿಭಾಗದ ವಿದ್ಯಾರ್ಥಿನಿಯರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ, ಅವರೊಂದು ಹಾಡನ್ನು ಹಾಡ್ತಾರೆ.
ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಕನ್ನಡ ಬರಿ ಕರ್ನಾಟಕವಲ್ಲ, ಅಸೀಮಾದು ಹರಿಗಂತ. ದೇವರು ಕೇವಲ ವಿಗ್ರಹವಲ್ಲ, ಅಂತರ್ಭಾವ ಅನಂತ, ಅಂತರ್ಭಾವ ಅನಂತ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ. ಕನ್ನಡವೆಂದರೆ ಕನ್ನುಡಿಯಲ್ಲ, ಜೀವನ ಶೈಲಿ ವಿಧಾನ. ವಾಯುವೆಂದರೆ ಬರಿ ಹವೆಯಲ್ಲ, ಉಸಿರದು ಪಂಚ ಪ್ರಾಣ, ಉಸಿರದು ಪಂಚ ಪ್ರಾಣ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ.